ನಮಸ್ಕಾರ ಪ್ರೀತಿಯ ವೀಕ್ಷಕರೇ, welcome back to government jobs news Shashikala YouTube ಚಾನೆಲ್ಗೆ ಸ್ವಾಗತ. ಇವತ್ತಿನ ಉದ್ಯೋಗದ ಮಾಹಿತಿ ಈ ರೀತಿಯಾಗಿದೆ. ಮೇ ತಿಂಗಳ ಮೂರನೇ ವಾರದ ಉದ್ಯೋಗದ ಮಾಹಿತಿಗಳು ಈ ರೀತಿಯಾಗಿವೆ. ಹತ್ತನೇ ತರಗತಿ, ದ್ವಿತೀಯ ಪಿ ಯು ಸಿ ಪದವಿ ಹಾಗೂ I T I ಪಾಸಾದ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಒಟ್ಟು ಹುದ್ದೆಗಳ ಸಂಖ್ಯೆ ಎಂಟುನೂರ ಐವತ್ತು ಹುದ್ದೆಗಳು ಖಾಲಿ ಇವೆ. ಈ ವಿಡಿಯೋನ ಪೂರ್ತಿಯಾಗಿ ಮಿಸ್ ಮಾಡದೆ ನೋಡಿ. ಇದೇ ರೀತಿಯ ಉದ್ಯೋಗದ ಮಾಹಿತಿಯನ್ನು ಪಡೆಯಲು ನಿಮ್ಮ ವಿಡಿಯೋ ಕೆಳಗಡೆ ಕಾಣುವ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಅದರ ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಮೇಲೆ ಪ್ರೆಸ್ ಮಾಡಿ. ಉದ್ಯೋಗ ಮಾಹಿತಿ ಒಂದು. ಇಲಾಖೆ ಹೆಸರು ಕೊಚಿನ್ ಶಿಪ್ ಯಾರ್ಡ್ ಲಿಮಿಟೆಡ್. ಒಟ್ಟು ಹುದ್ದೆಗಳ ಸಂಖ್ಯೆ ಇಪ್ಪತ್ನಾಲ್ಕು ಹುದ್ದೆಗಳು. ಹುದ್ದೆಗಳ ಹೆಸರು ಫೈರ್ ಮ್ಯಾನ್. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ತು ವರ್ಷ. ಶೈಕ್ಷಣಿಕ ವಿದ್ಯಾರ್ಹತೆ ಹತ್ತನೇ ತರಗತಿ, ದ್ವಿತೀಯ ಪಿ ಯು ಸಿ. ವೇತನ ಶ್ರೇಣಿ ಇಲಾಖೆಯ ನಿಯಮಗಳ ಅನುಸಾರ. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆಯ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs ಎಕ್ಸ್ಪ್ಲೇನ್ ಡಾಟ್ ಕಾಮ್ ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗ ಮಾಹಿತಿ ಎರಡು. ಇಲಾಖೆಯ ಹೆಸರು ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ. ಒಟ್ಟು ಹುದ್ದೆಗಳ ಸಂಖ್ಯೆ ನಾಲ್ಕುನೂರ ಮೂರು ಹುದ್ದೆಗಳು. ಹುದ್ದೆಗಳ ಹೆಸರು ಹೆಡ್ ಕಾನ್ಸ್ಟೇಬಲ್. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಅರವತ್ತು ವರ್ಷ. ಶೈಕ್ಷಣಿಕ ವಿದ್ಯಾರ್ಹತೆ ದ್ವಿತೀಯ ಪಿ ಯು ಸಿ ಪರೀಕ್ಷೆ ಪಾಸ್ ಆದರೆ ಸಾಕು. ವೇತನ ಶ್ರೇಣಿ ಇಪ್ಪತ್ತೈದು ಸಾವಿರದ ಐದುನೂರರಿಂದ ಎಂಬತ್ತೊಂದು ಸಾವಿರದ ಒಂದು ನೂರು. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆ ಹಾಗೂ ಸಂದರ್ಶನದ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs ಎಕ್ಸ್ಪ್ಲೇನ್ ಡಾಟ್ ಕಾಮ್ ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಆರು ಆರು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗ ಮಾಹಿತಿ ಮೂರು. ಇಲಾಖೆ ಹೆಸರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಮೈಸೂರು. ಒಟ್ಟು ಹುದ್ದೆಗಳ ಸಂಖ್ಯೆ ಮುನ್ನೂರ ಹತ್ತೊಂಬತ್ತು ಹುದ್ದೆಗಳು. ಹುದ್ದೆಗಳ ಹೆಸರು ಅಂಗನವಾಡಿ ಶಿಕ್ಷಕಿ.
ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಮೂವತ್ತಾರು ವರ್ಷ. ಶೈಕ್ಷಣಿಕ ಅರ್ಹತೆ ಹತ್ತನೇ ತರಗತಿ, ದ್ವಿತೀಯ ಪಿ ಯು ಸಿ. ವೇತನ ಶ್ರೇಣಿ ಆರು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ನೇರ ನೇಮಕಾತಿ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs ಎಕ್ಸ್ಪ್ಲೇನ್ ಡಾಟ್ ಕಾಮ್ ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಹದಿನಾರು ಆರು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗ ಮಾಹಿತಿ ನಾಲ್ಕು. ಇಲಾಖೆ ಹೆಸರು ರೈಲು ಭೂಮಿ ಅಭಿವೃದ್ಧಿ ಪ್ರಾಧಿಕಾರ. ಒಟ್ಟು ಹುದ್ದೆಗಳ ಸಂಖ್ಯೆ ಎಂಟು ಹುದ್ದೆಗಳು. ಹುದ್ದೆಗಳ ಹೆಸರು ಮ್ಯಾನೇಜರ್. ವಯೋಮಿತಿ ಕನಿಷ್ಠ ಇಪ್ಪತ್ತೊಂದು ವರ್ಷ, ಗರಿಷ್ಠ ನಲವತ್ತು ವರ್ಷ. ಶೈಕ್ಷಣಿಕ ಅರ್ಹತೆ ಯಾವುದೇ ಪದವಿ ಪಡೆದರೂ ಸಾಕು. ವೇತನ ಶ್ರೇಣಿ ನಲವತ್ತಾರು ಸಾವಿರದಿಂದ ಇಪ್ಪತ್ತ್ನಾಲ್ಕು ಸಾವಿರ. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆಯ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs ಎಕ್ಸ್ಪ್ಲೇನ್ ಡಾಟ್ ಕಾಮ್ ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗ ಮಾಹಿತಿ ಐದು. ಇಲಾಖೆ ಹೆಸರು ರಾಷ್ಟ್ರೀಯ ಯೋಗ ಮಾಹಿತಿ ಮತ್ತು ಸಂಶೋಧನಾ ಕೇಂದ್ರ. ಒಟ್ಟು ಹುದ್ದೆಗಳ ಸಂಖ್ಯೆ ಮೂರು ಹುದ್ದೆಗಳು. ಹುದ್ದೆಗಳ ಹೆಸರು ಯುವ ವೃತ್ತಿಪರ. ವಯೋಮಿತಿ ಕನಿಷ್ಠ ಇಪ್ಪತ್ತು ವರ್ಷ, ಗರಿಷ್ಠ ಮೂವತ್ತೈದು ವರ್ಷ. ಶೈಕ್ಷಣಿಕ ಅರ್ಹತೆ ಪದವಿ, ಸ್ನಾತಕೋತ್ತರ ಪದವಿ. ವೇತನ ಶ್ರೇಣಿ ಮೂವತ್ತು ಸಾವಿರದಿಂದ ನಲವತ್ತೆರಡು ಸಾವಿರ. ಉದ್ಯೋಗದ ಸ್ಥಳ ಕರ್ನಾಟಕ. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆಯ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs ಎಕ್ಸ್ಪ್ಲೇನ್ ಡಾಟ್ ಕಾಮ್ ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಎರಡು ಆರು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗ ಮಾಹಿತಿ ಆರು. ಇಲಾಖೆ ಹೆಸರು ಕರ್ನಾಟಕ ರಾಜ್ಯ ಗ್ರಾಮೀಣ ಜೀವನೋಪಾಯ ಸಂವರ್ಧನಾ ಸಂಘ. ಒಟ್ಟು ಹುದ್ದೆಗಳ ಸಂಖ್ಯೆ ಹದಿಮೂರು ಹುದ್ದೆಗಳು. ಹುದ್ದೆಗಳ ಹೆಸರು ಆಫೀಸ್ ಅಸಿಸ್ಟೆಂಟ್. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ನಲವತ್ತೈದು ವರ್ಷ. ಶೈಕ್ಷಣಿಕ ಅರ್ಹತೆ ಯಾವುದೇ ಪದವಿ ಪಡೆದರು. ವೇತನ ಶ್ರೇಣಿ ಮೂವತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ.
ಉದ್ಯೋಗದ ಸ್ಥಳ Karnataka. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆಯ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs ಎಕ್ಸ್ಪ್ಲೇನ್ ಡಾಟ್ ಕಾಮ್ ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಉದ್ಯೋಗ ಮಾಹಿತಿ ಏಳು. ಇಲಾಖೆ ಹೆಸರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಕೊಪ್ಪಳ. ಇಲಾಖೆ ಹೆಸರು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಕೊಪ್ಪಳ. ಒಟ್ಟು ಹುದ್ದೆಗಳ ಸಂಖ್ಯೆ ಆರು ಹುದ್ದೆಗಳು. ಹುದ್ದೆಗಳ ಹೆಸರು ನರ್ಸಿಂಗ್ ಆಫೀಸರ್. ವಯೋಮಿತಿ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ನಲವತ್ತೈದು ವರ್ಷ. ಶೈಕ್ಷಣಿಕ ಅರ್ಹತೆ ಇಲಾಖೆ ನಿಗದಿಪಡಿಸಿದ ಶೈಕ್ಷಣಿಕ ಅರ್ಹತೆ ಹೊಂದಿರಬೇಕು. ವೇತನ ಶ್ರೇಣಿ ಮೂವತ್ತು ಸಾವಿರದಿಂದ ಒಂದು ಲಕ್ಷ ಇಪ್ಪತ್ತು ಸಾವಿರ. ಉದ್ಯೋಗದ ಸ್ಥಳ Karnataka. ಆಯ್ಕೆಯ ವಿಧಾನ ಲಿಖಿತ ಪರೀಕ್ಷೆಯ ಮೂಲಕ. ಅರ್ಜಿ ಸಲ್ಲಿಸುವ ವಿಧಾನ jobs ಎಕ್ಸ್ಪ್ಲೇನ್ ಡಾಟ್ ಕಾಮ್ ಮೂಲಕ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದು. Thank you for watching.